ಲಾಸ್ಟ್ ವಿಡಿಯೋದಲ್ಲಿ ನಾವು ಮಷಿನ್ ಲರ್ನಿಂಗ್ ಅಂದರೆ ಏನು ಅಂತ ನೋಡಿದ್ವಿ, ವರ್ಚುವಲ್ ಮಷಿನ್ ಅಂದರೆ ಏನು ಅಂತ ನೋಡಿದ್ವಿ, ಏನಕ್ಕೆ ಮಷಿನ್ ಲರ್ನಿಂಗ್ ಯೂಸ್ ಮಾಡ್ತಾರೆ, ಹೆಂಗೆ ಮಷಿನ್ ಕಲಿಯುತ್ತೆ ಅಂತಲೂ ನಾವು ಅದ್ರ ಬಗ್ಗೆ ವಿಚಾರ ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ. ಈಗ ನಾವು ಲಾಸ್ಟ್ಗೆ ನಾನು ಮಷಿನ್ ಲರ್ನಿಂಗ್ ವಿಡಿಯೋ ಮಾಡಬೇಕಾದ್ರೆ ಒಂದು ವರ್ಡ್ ಹೇಳಿದೆ, ರಿಯಲ್ ಟೈಮ್ ಅಂತ, ರಿಯಲ್ ಟೈಮ್ ಡೇಟಾ ಅಂತ. ಏನಿದು ರಿಯಲ್ ಟೈಮ್ ಡೇಟಾ ಅಂತ ಸ್ವಲ್ಪ ನಿಮಗೆ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ರಿಯಲ್ ಟೈಮ್ ಬರೋದಕ್ಕಿಂತ ಮುಂಚೆ ಪ್ರೀವಿಯಸ್ಲಿ ಬ್ಯಾಚ್ ಡೇಟಾ ಅಂತ ಇತ್ತು, ಅದ್ರ ಬಗ್ಗೆ ಕಲಿತು ನಾವು ರಿಯಲ್ ಟೈಮ್ಗೆ ಹೋಗೋಣ. ಏನಿದು ಬ್ಯಾಚ್ ಡೇಟಾ ಅಂತ ಹೇಳಿದ್ರೆ, ಈಗ ಕನ್ಸಿಡರ್ ನಾನೊಂದು ಒಂದು ಕಂಪನಿ ಇದೆ, ಕಂಪನಿ ನೇಮ್ ಬಂದ್ಬಿಟ್ಟು ಎ ಅಂತ ಇದೆ, ಇನ್ನೊಂದು ಕಂಪನಿ ಬಿ ಅಂತ ಇದೆ. ನಾನು ಬಿ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಫಸ್ಟ್ ಎ ಕಂಪನಿಗೆ ಹೋಗೋಣ. ಇದೇನಂದರೆ e commerce company. E commerce company ಮೊದಲೇನಾಗ್ತಾ ಇತ್ತು ಅಂದರೆ, ರಿಯಲ್ ಟೈಮ್ ಕಾನ್ಸೆಪ್ಟ್ ಬರೋದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂದರೆ, ಈಗ ಸ್ವಲ್ಪ ಕಸ್ಟಮರು ಆರ್ಡ್ರ್ ಮಾಡ್ತಾರೆ, ಬಹಳ ಕಸ್ಟಮರ್ ಆರ್ಡ್ರ್ ಮಾಡ್ತಾರೆ. ಕನ್ಸಿಡರ್ ಒಂದು ಹಂಡ್ರೆಡ್ ಕಸ್ಟಮರು ಆರ್ಡ್ರ್ ಮಾಡ್ತಾರೆ ಆ ಡೇಗೆ. ಯಾವ ಪ್ರಾಡಕ್ಟನ್ನು ಬೈ ಮಾಡ್ತಾರೆ, ಎಷ್ಟು ಪ್ರೈಸ್ ಅದರದ್ದು ಅಂತ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಬೈ ಎಂಡ್ ಆಫ್ ಡೇ ನಾವು ಒಂದು ರಿಪೋರ್ಟ್ ಜನ್ರೇಟ್ ಮಾಡ್ತಾ ಇದ್ವಿ. ರಿಪೋರ್ಟ್ ಜನ್ರೇಟ್ ಮಾಡಿ ಇದರಲ್ಲಿ ಇಷ್ಟು ಡೆಲಿವರ್ ಆಗಿದೆ ಏನು, ಮತ್ತು ಪ್ರಾಫಿಟ್ ಎಷ್ಟು, ಲಾಸ್ ಎಷ್ಟು ಇದರಿಂದ ಅಂತ ನಾವು ತಿಳ್ಕೊತಿದ್ವಿ ಆ ಡೇಯಲ್ಲಿ. ಕಾಮನಾಗಿ ಪ್ರಾಫಿಟು ಲಾಸ್ ಎಲ್ಲ ಮಾಡೋದು ಒನ್ ಡೇಗೆ ಯೂಶ್ವಲಿ ಕಡಿಮೆನೇ ಮಾಡೋದು, ಮೇ ಬಿ ಮಂತ್ಲಿ ಅಥವಾ ತ್ರೀ ಟು ಫೋರ್ ಮಂತ್ಸ್ ಕ್ವಾರ್ಟರ್ಗೋಸ್ಕರ ಮಾಡ್ತಾರೆ, ಕ್ವಾರ್ಟರ್ಸ್ ಮಾಡ್ತಾರೆ. ಸೊ ನಾನು ಒಂದು ಬ್ಯಾಚ್ ತ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ತಗೊತಾನೆ. ಇದು ಕಂಪ್ಲೀಟ್ ಒಂದು ಡೇದು ಅಂದರೆ, ಈಗ ವರ್ಕು ಕನ್ಸಿಡರ್ ಒಂದು ನೈನ್ ಎ ಎಮ್ಗೆ ಸ್ಟಾರ್ಟ್ ಆದರೆ ಈ ರಿಪೋರ್ಟ್ ಎಲ್ಲ ಬಂದ್ಬಿಟ್ಟು five to six P M ಹಾಗೆ ಜನ್ರೇಟ್ ಆಗ್ತಿದ್ದು, ಥ್ರೂ ಔಟ್ the ಡೇದು report generate ಆಗ್ತಾಯಿತ್ತು. ಸೊ ಏನಾಯಿತು ಅಂದರೆ, ಆವಾಗ ಇಲ್ಲಿ ಡೇ ಬರ್ ಬರ್ತಾ ಇತ್ತು, ನೆಕ್ಸ್ಟ್ ಡೇ ಅದರದ್ದು ಇವ್ಯಾಲ್ಯೂಯೇಟ್ ಮಾಡ್ತಾಯಿದ್ರು. ಓಕೆ, ನಿನ್ನೆ ಕನ್ಸಿಡರ್ ನೈನ್ಟೀನ್ತು ರಿಪೋರ್ಟ್ ಜನ್ರೇಟ್ ಆಗ್ತಾ ಇದೆ, ನೈನ್ಟೀನ್ತ್ ಮೇ ರಿಪೋರ್ಟ್ ಜನ್ರೇಟ್ ಆಗ್ತಾ ಇದೆ ಅಂದರೆ ಇಲ್ಲಿ ಟ್ವೆಂಟಿಯತ್ ಮೇ ಮಾರ್ನಿಂಗ್ ಬಂದ್ಬಿಟ್ಟು ಅದ್ರ ಬಗ್ಗೆ ಅನಾಲಿಸಿಸ್ ನಡೀತು. ಓ, ಎಸ್ಟರ್ಡೇ ಇಷ್ಟು ನಮಗೆ ಆರ್ಡ್ರ್ ಬಂದಿದೆ, ಇಷ್ಟು ಕ್ವಾಂಟಿಟಿ ಡೆಲಿವರ್ ಆಗಿದೆ ಇಲ್ಲ ಅಂತ ಎಲ್ಲ ಗೊತ್ತಾಗ್ತಾ ಇತ್ತು. ಆ ಪ್ರಾಬ್ಲಮ್ ಏನಾಗೋದು ಅಂದರೆ, ಇಲ್ಲಿ ನಮಗೆ ಡಿಲೇ ಆಗುತ್ತೆ, because ಆ ಡೇ ಫುಲ್ಲು ವೆಯ್ಟ್ ಮಾಡಬೇಕಿತ್ತು ನಮಗೆ ಕಂಪ್ಲೀಟ್ ನಮಗೆ ಡೇಟಾ ಸಿಗೋದಕ್ಕೆ. By end of the day ನಮಗೆ ಡೇಟಾ ಸಿಗೋದು, ನೆಕ್ಸ್ಟ್ ಡೇ ನಮಗೆ ಅದ್ರ ಬಗ್ಗೆ ಬಿಸ್ನೆಸ್ಸು ಡಿಸಿಷನ್ ತಗೊತಾ ಇದ್ರು. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ, ರಿಯಲ್ ಟೈಮ್ ಅನ್ನೋ ಡೇಟಾ ಕಾನ್ಸೆಪ್ಟ್ ಬರುತ್ತೆ. ರಿಯಲ್ ಟೈಮ್ ಅನ್ನೋದು ಕಾನ್ಸೆಪ್ಟ್ ಬರೋದಂದರೆ, ಸೇಮ್ ಇದೊಂದು ಇ ಕಾಮರ್ಸ್ ಅಂತಲೇ ತಗೊಳ್ಳಿ. ಸೇಮ್ ಈಗ ನೈನ್ ಓ ಕ್ಲಾಕಿಗೆ ಒಂದು ಆರ್ಡ್ರ್ <coughs> ಸ್ವಲ್ಪ ಆರ್ಡ್ರ್ ಬರ್ತವೆ, ಟೆನ್ ಓ ಕ್ಲಾಕಿಗೆ ಸ್ವಲ್ಪ ಆರ್ಡ್ರ್ ಬರ್ತವೆ, ಲೆವೆನ್ ಓ ಕ್ಲಾಕಿಗೆ ಸ್ವಲ್ಪ ಆರ್ಡ್ರ್ ಬರ್ತವೆ. ನಾನು ಒನ್ ಅವರ್ ಆಫ್ ಟೈಮ್ ಫ್ರೇಮ್ನ ತೊಗೊತಾ ಇದ್ದೀನಿ. ಏನಕ್ಕೆ ಅಂದರೆ ಅರ್ಥ ಆಗೋದಕ್ಕೆ ಭಾಳ ಸಿಂಪಲ್ ಆಗುತ್ತೆ ಅಂತ ಅದೇ ಕಾರಣಕ್ಕೆ. ಸೊ ಒಂಬತ್ತು ಗಂಟೆಗೆ ಯಾವ್ದು ಆರ್ಡ್ರ್ ಬಂದಿದೆ, ಎಷ್ಟು ಜನ ಆರ್ಡ್ರ್ ಮಾಡಿದ್ದಾರೆ, ಅದಿಷ್ಟು ಡೆಲಿವರ್ ಆಗಿದೆ, ಏನು ಎತ್ತ ಅಂತ. ಸೊ ಈ ಒಂಬತ್ತು ಗಂಟೆ ಡೇಟಾ ಇಲ್ಲಿಗೆ ಬರುತ್ತೆ. ಒಂಬತ್ತು ಗಂಟೆ ಡೇಟಾ ಬಂದು ಇದ್ರ ಮೇಲೆ ನಾವು ಟ್ರಾನ್ಸ್ಫಾರ್ಮೇಷನ್ ಅಂತ ಮಾಡ್ತೀವಿ. If there is a need ಇದ್ದರೆ ನಾವು ಟ್ರಾನ್ಸ್ಫಾರ್ಮೇಷನ್ ಅಂತ ಮಾಡ್ತೀವಿ. ಟ್ರಾನ್ಸ್ಫಾರ್ಮೇಷನ್ ಇಲ್ಲ ಅಂದರೆ ನಮಗೆ ಬೇಕಾಗಿರೋ ಕಾಲಮ್ಮು, ಬೇಕಾಗಿರೋ ಡೇಟಾನ ಅಷ್ಟೇ ಇಟ್ಕೊಂಡು ಇಲ್ಲಿ ಇಲ್ಲಿ ಬೇಡವಾದ ಡೇಟಾನ ತೆಗೆದ ಆಚೆ ಕಡೆ ಎಸಿತೀವಿ. ಸೊ ಅದಾದಮೇಲೆ ಈ ಡೇಟಾನ ಒಂದು ಕಡೆ ಸ್ಟೋರ್ ಮಾಡ್ತೀವಿ. ಸಿಂಕ್ ಅಂತಾರೆ ಅದಕ್ಕೆ. ಆ ಡೇಟಾನ ಸ್ಟೋರ್ ಮಾಡ್ತೀವಿ. ಎನಿವೆ, ಇಲ್ಲೂ ಕೂಡ ಡೇಟಾನ ಸ್ಟೋರ್ ಮಾಡ್ತಾರೆ. ಸಿಂಕ್ ಮೇ ಬಿ ಡೇಟಾಬೇಸ್ ಆಗಿರ್ಬೋದು ಅಥವಾ ಡೇಟಾ ಲೇಕ್ ಆಗಿರ್ಬೋದು. ನಾನು ಇದ್ರ ಬಗ್ಗೆ ಹೇಳ್ತೀನಿ, ಡೇಟಾಬೇಸ್ ಅಂದರೆ ಏನು ಅಂತ, ಡೇಟಾ ಲೇಕ್ ಏನಂದ್ರೆ ಅಂತ ಸಿಂಪಲ್ಲಾಗಿ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಸಿಂಕಿಗೆ ಇದನ್ನು ಮಾಡ್ತಾರೆ. ಇದು nine A M data, nine A M ಡೇಟಾಗೆ ಬಂತು. Next similarly ten A M ಡೇಟಾಗೂ ಈ ಥರ ಮಾಡ್ತಾರೆ. ನಮಗೆ ರಿಯಲ್ ಟೈಮು ಮತ್ತು ಬ್ಯಾಚ್ ಇಂದ ಏನು ಗೊತ್ತಾಯಿತು ಅಂದರೆ, ಇದು ನಾವು ಫುಲ್ ಕಂಪ್ಲೀಟ್ ಡೇನ ವೆಯ್ಟ್ ಮಾಡಬೇಕಿತ್ತು ನಮಗೆ ಈ ಡೇಟಾ ಬರೋದಕ್ಕೆ, ಇದೆಲ್ಲ ಡೇಟಾ ಬರೋದಕ್ಕೆ. ಬಟ್ ಇಲ್ಲಿ ನಮಗೆ ಅವರ್ಲಿ ಒಂದ್ಸರಿ ಅಪ್ಡೇಟ್ ಆಗ್ತಾ ಇರುತ್ತೆ, ಒನ್ ಅವರ್ ಒಂದ್ಸರಿ ಡೇಟಾ ಅಪ್ಡೇಟ್ ಆಗ್ತಾ ಇರುತ್ತೆ. ನಮಗೆ ಕರೆಕ್ಟಾಗಿ ಡೇಟಾ ಬರ್ತಾ ಇದೆಯಲ್ಲ, ಅಥವಾ ಆರ್ಡರ್ ಬರ್ತಾ ಇದೆಯಲ್ಲ, ಅಥವಾ ಲ್ಯಾಗ್ ಆಗ್ತಾ ಇದೆಯಾ, ಏನಾಗ್ತಾ ಇದೆ ಅಂತ ನಮಗೆ ಒನ್ ಅವರ್ಗೆ ಒಂದ್ಸರಿ ಬಿಸ್ನೆಸ್ ಡಿಸಿಷನ್ ತಗೊಳೋದಕ್ಕೆ ಈಸಿ ಆಗುತ್ತೆ. ಸೊ ಇದಕ್ಕೋಸ್ಕರ ರಿಯಲ್ ಟೈಮ್ ಡೇಟಾ ಬಂದಿದ್ದು. ಇವಾಗ ನಮ್ಮ ಎಲ್ಲ ಅಪ್ಲಿಕೇಶನ್ಗಳು, ನಮ್ಮ ಮೊಬೈಲಲ್ಲಿ ಏನು ಮಾಡ್ತೀವಿ ಅಥವಾ ಕಂಪ್ಯೂಟ್ರಲ್ಲಿ ಏನು ಮಾಡ್ತೀವಿ, ಎಲ್ಲ ಅಪ್ಲಿಕೇಶನ್ನು ಕೂಡ ರಿಯಲ್ ಟೈಮಲ್ಲೇ ನಡೀತಿರೋದು. Maximum of the application, hundred percent ಎಲ್ಲನ, ಹಂಡ್ರೆಡ್ ಪರ್ಸೆಂಟ್ ಅಂತ ಯಾವುದೂ ಇಲ್ಲ. Maximum of the percentage of ನಾವೇನೇನು use ಮಾಡ್ತೀವಿ ಆ್ಯಪ್ಸು ಅಥವಾ ಅಪ್ಲಿಕೇಶನ್ನು, ಸಾಫ್ಟ್ವೇರ್ ಎಲ್ಲ ಬಂದ್ಬಿಟ್ಟು ರಿಯಲ್ ಟೈಮಲ್ಲೇ ಸಿಂಕ್ ಆಗ್ತಾ ಇರುತ್ತೆ. ನಾನು ಟೈಮ್ ಫ್ರೇಮ್ ತೊಗೊಂಡಿದ್ದು ಒನ್ ಅವರ್ಗೆ ಅಂತ. ಕಾಮನ್ ಟೈಮ್ ಫ್ರೇಮ್ ಒನ್ ಅವರೆಲ್ಲ ಇರಲ್ಲ, ಒನ್ ಮಿನಿಟ್ ಎಲ್ಲ ಇರುತ್ತೆ. ಒನ್ ಮಿನಿಟ್ ಇರುತ್ತೆ, ಫೈವ್ ಮಿನಿಟ್ ಇರುತ್ತೆ, ಈ ಥರ ಎಲ್ಲ ಟೈಮ್ ಫ್ರೇಮ್ಗಳು ಇರ್ತವೆ. ಸೊ ನಿಮ್ಗೆ ಎಕ್ಸ್ಪ್ಲೇ ಅರ್ಥ ಆಗೋದಕ್ಕೆ ಸಿಂಪಲ್ ಆಗಿ ಹೇಳಬೇಕು ಅಂತ ನಾನು ಒನ್ ಅವರ್ ಆಫ್ ಟೈಮ್ ಫ್ರೇಮ್ನ ತೊಗೊಂಡೆ. ಇದು ರಿಯಲ್ ಟೈಮ್ ಡೇಟಾ ಅಂತ ಕರಿತೀವಿ ನಾವು. ಇದನ್ನು ಬ್ಯಾಚ್ ಡೇಟಾ ಅಥವಾ ಬ್ಯಾಚ್ ಟೈಮ್ ಡೇಟಾ ಅಂತ ನಾವು ಕರಿತೀವಿ. ಸೊ ಇದ್ರ ಬಗ್ಗೆ ನಿಮಗೆ ರಿಯಲ್ ಟೈಮು ಮತ್ತು ಬ್ಯಾಚ್ ಟೈಮ್ ಇನ್ನೂ ಏನಾದ್ರು ನಿಮಗೆ ಡೌಟ್ ಇದ್ದರೆ ಅಥವಾ ವಿಷಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಾನು ಡೇಟಾ ಬೇಸು, ಡೇಟಾ ಲೇಕ್ ಏನು ಅಂತ ಇನ್ನೊಂದು ಸಪ್ರೇಟ್ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Thank you.